ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇಎ ವತಿಯಿಂದ ನಡೆಯಲಿರುವ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತೈದು ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿಗಳನ್ನು ಆಗಸ್ಟ್ ಇಪ್ಪತ್ತೆಂಟರಿಂದ ಆಹ್ವಾನಿಸಲಾಗಿದೆ. ಈ ವರ್ಷ ಬೆಳಗಾವಿಯನ್ನು ಪರೀಕ್ಷಾ ಕೇಂದ್ರವಾಗಿ ನಿಗದಿಪಡಿಸಲಾಗಿದೆ. ಆದರೆ ಈ ಪರೀಕ್ಷೆಯಿಂದ ಮರಾಠಿ ವಿಷಯವನ್ನು ಕೈಬಿಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಈ ಪರೀಕ್ಷೆಯನ್ನು ವಾಣಿಜ್ಯ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲಿಷ್, ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಭೂಗೋಳ, ಹಿಂದಿ, ಶಿಕ್ಷಣ, ಸಮಾಜ ಕಾರ್ಯ, ಕಾನೂನು, ದೈಹಿಕ ಶಿಕ್ಷಣ, ಗೃಹ ವಿಜ್ಞಾನ, ಸಂಗೀತ ಮುಂತಾದ ಮೂವತ್ತ್ಮೂರು ವಿಷಯಗಳಲ್ಲಿ ನಡೆಸಲಾಗ್ತಿದೆ. ಆದರೆ ಹಾಲಿ ವರ್ಷಗಳವರೆಗೆ ಒಳಗೊಂಡಿದ್ದ ಮರಾಠಿ ವಿಷಯವನ್ನು ಕೈಬಿಡಲಾಗಿದೆ. Rani Chennamma University, ಧಾರವಾಡ ವಿಶ್ವವಿದ್ಯಾಲಯ, ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಬೀದರ್ ವಿಶ್ವವಿದ್ಯಾಲಯ ಮೊದಲಾದ ಪ್ರಮುಖ ವಿಶ್ವವಿದ್ಯಾಲಯಗಳಲ್ಲಿ ಮರಾಠಿ ವಿಷಯವನ್ನು ಬೋಧಿಸಲಾಗುತ್ತಿದ್ದು, ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರಸ್ತುತ ಸ್ನಾತಕೋತ್ತರ ಎಂಎ ಪದವಿ ಮಾಡ್ತಿದ್ದಾರೆ. ಮರಾಠಿ ವಿಷಯವನ್ನು ಕೆಸೆಟ್ ಪರೀಕ್ಷೆಯಿಂದ ಹೊರಗಿಡುವುದರಿಂದ ಪ್ರಾಧ್ಯಾಪಕರಾಗುವ ಕನಸು ಕಾಣುತ್ತಿರುವ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತಿದೆ ಮತ್ತು ಅವರಿಗೆ ದೊಡ್ಡ ಮಟ್ಟದಲ್ಲಿ ನಷ್ಟ ಉಂಟಾಗ್ತಿದೆ. ಪ್ರಾಧ್ಯಾಪಕನಾಗಲು ಈ ಅರ್ಹತಾ ಪರೀಕ್ಷೆ ಅತ್ಯಂತ ಪ್ರಮುಖವಾಗಿದ್ದು, ಈ ಪರೀಕ್ಷೆಯನ್ನು ವರ್ಷಕ್ಕೆ ಒಂದೇ ಸಲ ನಡೆಸಲಾಗ್ತಿದೆ. ಅನೇಕ ವಿದ್ಯಾರ್ಥಿಗಳು ಪ್ರತಿ ವರ್ಷ ಈ ಪರೀಕ್ಷೆಗೆ ಹಾಜರಾಗ್ತಾರೆ. ಆದ್ರಿಂದ ವಿದ್ಯಾರ್ಥಿಗಳು ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಈ ವರ್ಷವೂ ಮರಾಠಿ ವಿಷಯವನ್ನು ಕೆಸೆಟ್ ಪರೀಕ್ಷೆಯಲ್ಲಿ ಸೇರಿಸಬೇಕೆಂದು ಒತ್ತಾಯಿಸಲಾಗಿದೆ. ಈ ಬೇಡಿಕೆ ಸಂಬಂಧಿಸಿದ ಮನವಿಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಾರ್ಯನಿರ್ವಹಣಾ ನಿರ್ದೇಶಕರಿಗೆ ಹಾಗೂ ಕರ್ನಾಟಕದ ಉನ್ನತ ಶಿಕ್ಷಣ ಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಲಾಯಿತು. ಜಿಲ್ಲಾಧಿಕಾರಿಗಳ ಗೈರು ಹಾಜರಿಯಲ್ಲಿ ಶಿರಸ್ತೇದಾರ ಫೈಜಿ ಅವರು ಮನವಿಯನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಯುವ ಸಮಿತಿ ಅಧ್ಯಕ್ಷರ ಅಂಕುಶ್ ಕೇಸರ್ಕರ್, ಕಾರ್ಯಾಧ್ಯಕ್ಷ ಸಚಿನ್ ಕೆಲ್ವೇಕರ್, ಉಪಾಧ್ಯಕ್ಷ ವಾಸು ಸಾಮ್ಜಿ, ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಕಡಂ, ಸದಸ್ಯರು ವಿನಾಯಕ್ ಕಾವಳೆ, ಸೂರಜ್ ಕುಡುಚ್ಕರ್, ಕಿರಣ್ ಹುಡ್ಡಾರ್, ಸಂತೋಷ್ ಕೃಷ್ಣಾಚೆ, ಆಡ್ವೋ ವೈಭವ್ ಕುಟ್ರೆ, ಶೇಖರ್ ತಳವಾರ್, ಶಾಂತಾರಾಮ್ ಹೊಸೂರ್ಕರ್, ಸೂರಜ್ ಚವಾನ್, ಅಡ್ವೊಕೇಟ್ ಅಶ್ವಜೀತ್ ಚೌಧರಿ ಮತ್ತು ಇತರರು ಉಪಸ್ಥಿತರಿದ್ದರು. Rajashekhar Hiremath, K M M Kannada news, Belagavi.